Hello everyone, good morning, welcome back to Aadhya Sonu Vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಮಂಗಳವಾರ ಬೆಳಗ್ಗೆಯಿಂದಲೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಈಗ ಟೈಮ್ ಬಂದು 7:30 ಆಗಿದೆ. ಹಾಗೆ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ತಮ್ಮಲ್ಲೊಂದು ಚಿಕ್ಕ ರಿಕ್ವೆಸ್ಟ್, ಇನ್ನು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಹಸ್ಬೆಂಡು 5:30 ಏನೋ ಡ್ಯೂಟಿ ಇತ್ತು ಅಂತ ಹೇಳ್ಬಿಟ್ಟು ಬೇಗನೆ ಹೋಗ್ಬಿಟ್ಟಿದ್ದಾರೆ. ಸೊ ನಮ್ಮನ್ನು ಕೂಡ ಎಬ್ಬರಿಸಿಲ್ಲ, ಕಾಫಿ ಮಾಡಿಕೊಡು ಅಂತ. ಯಾವಾಗಲೂ ಎಬ್ಬರಿಸ್ಬಿಟ್ಟು ಕಾಫಿ ಕುಡಿದ್ಬಿಟ್ಟು ಆಮೇಲೆ ಹೋಗ್ತಿದ್ರು. ಇವತ್ತು ನಮ್ಮನ್ನು ಕೂಡ ಎಬ್ಬರಿಸಿಲ್ಲ, ಹಾಗೆ ಹೋಗ್ಬಿಟ್ಟಿದ್ದಾರೆ. ಪಾಪ ಲಾಕ್ ಮಾಡಿಕೊಂಡು ರಜಾ ಅಲ್ವಾ ಮಲಗಲಿ ಅಂತ ಹೇಳ್ಬಿಟ್ಟು. ಸೊ ಇನ್ನು ಬೆಳಗ್ಗೆಗೆ ಫಸ್ಟು ನಾನು ಎದ್ದ ತಕ್ಷಣ ಫ್ರೆಶ್ ಅಪ್ ಆಗಿ ನಾನೇನು ರಾತ್ರಿನೇ ಚಿಯಾ ಸೀಡ್ಸ್ ನೆನೆಸಿಟ್ಟಿರ್ತೀನಿ. ಸೊ ನೋಡು, ಅದು ಚೆನ್ನಾಗಿ ನೆಂದಿದೆ. ಸೊ ಇದನ್ನು ಒಂಚೂರು ಲೆಮನ್ ಹಾಕಿ ಹಾಟ್ ವಾಟರಲ್ಲಿ ತೊಗೊಂಡು ಅದಾದಮೇಲೆ ಕಾಫಿ ಕುಡಿಯೋದು. ಸೊ ಬನ್ನಿ, ಫಸ್ಟು ಇದನ್ನು ಕುಡಿದು ಆಮೇಲೆ ನಾನು ಕಾಫಿ ಮಾಡ್ಕೊಂಡು ಕುಡಿತೀನಿ. ಸೊ ಯಾವ ರೀತಿ ಕುಡಿತೀನಿ ಅಂತ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ ಪ್ಲೀಸ್, ಕೊನೆವರೆಗೂ ನೋಡಿ. ನನ್ನ ಡೈಲಿ ರುಟೀನ್ ಹೇಗಿರುತ್ತೆ, ಆದ್ಯ ಮನೆಯಲ್ಲಿದ್ದರೆ ಏನೇನು ತರಲೆ ಮಾಡ್ತಾಳೆ ಎಲ್ಲನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ಸೊ ಸಬ್ಜಾ ಬೀಜನ ರಾತ್ರಿನೇ ನೆನೆಸಿಟ್ಟಿದ್ದೆ ನಾನು, ಒಂದೆರಡು ಸ್ಪೂನ್ ಆಗೋಷ್ಟು. ನೋಡಿ, ಚೆನ್ನಾಗಿ ನೆಂದಿದೆ ಕೂಡ. ಸೊ ತುಂಬ ಜನ ನಂಗೆ ಕಮೆಂಟ್ ಮಾಡಿ ಕೇಳಿದ್ದೀರಾ ಎಲ್ಲಿ ಸಿಗುತ್ತೆ ಸಬ್ಜಾ ಬೀಜ ಅಂತ. ನಾನು ತೊಗೊಂಡಿದ್ದು ಡ್ರೈ ಫ್ರೂಟ್ಸ್ ಅಂಗಡೀಲಿ. ಸೊ ನೀವು ಚಿಕ್ಕ ಚಿಕ್ಕ ಶಾಪ್ಸಲ್ಲೂ ಕೂಡ ಅವೈಲೇಬಲ್ ಇದೆ, ನೀವು ತೊಗೊಳ್ಬೋದು. ಸೊ ಇದನ್ನು ನಾನು ಒಂದು 2 ಸ್ಪೂನ್ ಹಾಕ್ಕೊಂಡೆ. ಈಗ ಇದಕ್ಕೆ ಸೊ ಹಾಟ್ ವಾಟರು ಅದು ಒಂದು ಗ್ಲಾಸ್ ಆಗೋಷ್ಟು ನಾನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಿಮಗೆ ಜೇನುತುಪ್ಪ ಬೇಕಂದರೆ ಜೇನುತುಪ್ಪನೂ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ನಾನಿಲ್ಲಿ ಒಂದೆರಡು ಹನಿ ಆಗೋಷ್ಟು ಲೆಮನ್ ಜ್ಯೂಸನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ನಾನು ಇಂಟೇಕ್ ಮಾಡ್ತಾ ಇದ್ದೀನಿ. ಸೊ ಟೈಮ್ ಇತ್ತು ಅಂದರೆ ನಿಧಾನಾಗಿ ಆರಾಮಾಗಿ ಕುತ್ಕೊಂಡು ಸೊ ಆಚೆ ಎಲ್ಲ ಗಿಡಗಳೆಲ್ಲ ನೋಡಿಕೊಂಡು ಕುಡಿತೀನಿ ಬಾಲ್ಕನಿಲಿ. ಸೊ ಟೈಮ್ ಇಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಹೊತ್ತು ಆರಕ್ಕೆ ಇಟ್ಬಿಟ್ಟು, because ಉಗುರು ಬೆಚ್ಚಗಿರೋ ನೀರು ಹಾಕಿರ್ತೀನಲ್ಲ, ಸೊ ಈ ರೀತಿ ಘಟ ಘಟ ಅಂತ ಕುಡಿದ್ಬಿಟ್ಟು ಕೆಲಸ ಮಾಡೋಕ್ಕೆ ಓಡೋಗ್ತೀನಿ. ಸೊ ಇದನ್ನು ಕುಡಿದ್ಬಿಟ್ಟು ಆಮೇಲೆ ಕಾಫಿ ಕುಡಿತೀನಿ ನಾನು ಯಾವಾಗಲೂ. ತುಂಬ ಒಂಥರ ಮೈಂಡ್ ರಿಫ್ರೆಶ್ ಅನಿಸುತ್ತೆ. ಸೊ ಎನರ್ಜಿ ತುಂಬ ಚೆನ್ನಾಗಿರುತ್ತೆ ಅನಿಸುತ್ತೆ, ಬಾಡಿ ಕೂಡ ತಂಪಾಗಿರುತ್ತೆ. ಸೊ ಹಾಗಾಗಿನೇ ಒಂದೊಂದು ಸರಿ ನಾನು ಬಾದಾಮ್ ಗೋಂದು ಕೂಡ ನೆನೆಸಿರ್ತೀನಿ. ಸೊ ಒಂದೊಂದು ಸರಿ ಅದನ್ನು ಇದನ್ನೆರಡು ಮಿಕ್ಸ್ ಮಾಡ್ಕೊಂಡು ಕುಡಿತೀನಿ.
ಸೊ ಈಗ ನಾನು ಕಾಫಿ ಮಾಡೋಣ ಅನ್ನೋಷ್ಟರಲ್ಲಿ ಆದ್ಯ ಕೂಡ ಎದ್ಲು. ಸೊ ಬೆಳಗ್ಗೆ ಎದ್ದ ತಕ್ಷಣ ಅವಳಿಗೆ ಬಾದಾಮ್ ಬೇಕು. ಬಾದಾಮನ್ನ ರಾತ್ರಿನೇ ಸೋಕ್ ಮಾಡಿಟ್ಟಿದ್ದೆ. ಸೊ ನನಗೊಂದು 4, ಆದ್ಯಂಗೊಂದು 5. ಹಾಗಾಗಿ ಈಗ ಅದನ್ನು ಫೀಲ್ ಮಾಡಿ ಒಳಗೆ ಕೊಡ್ತೀನಿ. ಸೊ ಮಕ್ಕಳಿಗೆ ಬೆಳಗ್ಗೆನೇ ಈ ರೀತಿ ಬಾದಾಮನ್ನ ಸೋಕ್ ಮಾಡಿ ಕೊಟ್ಟರೆ ಸೊ ಇದರಲ್ಲಿರೋಂಥ ಪೋಷಕಾಂಶ ಎಲ್ಲ ಇನ್ನೂ ಹೆಚ್ಚಾಗತ್ತೆ. ಸೊ ಫುಲ್ ಡೇ ಎನರ್ಜಿಯಾಗಿರೋಕ್ಕೆ ಸಹಾಯ ಮಾಡುತ್ತೆ. ಹಾಗಾಗಿ ಸೊ ಈ ರೀತಿ ಸೋಕ್ ಮಾಡಿ ಕೊಡ್ತೀನಿ. ಬೇರೆ ಅಂತ ಹೇಳಿದ್ರೆ ಸೊ ವಾಲ್ನಟ್ಸು, ಗ್ರೇಪ್ಸು ಅದೆಲ್ಲ ನಾನು ಮಿಲ್ಕ್ ಶೇಕ್ ಮಾಡ್ತೀನಲ್ವ, ಸೊ ಆ ಟೈಮಲ್ಲಿ ಆ್ಯಡ್ ಮಾಡ್ತೀನಿ. ಬಾದಾಮ್ ಮಾತ್ರ ನಾನು ನೆನೆಸ್ಬಿಟ್ಟು ಪ್ರತಿದಿನ, ಕೆಲವೊಂದು ಸರಿ ಮಾತ್ರ ಮಿಸ್ ಆಗುತ್ತೆ. ಸೊ ಇಲ್ಲಾಂದರೆ ಪ್ರತಿದಿನ ಕೊಟ್ಟೇ ಕೊಡ್ತೀನಿ ನಾನು. ಸೊ ನೋಡಿ, ಈಗ ಬಾದಾಮಿ ಸುಲಿದು ಅದಕ್ಕೊಂಚೂರು ಜೇನುತುಪ್ಪ ಹಾಕೊಂಡು ಕೊಟ್ಟರೆ, ಸೊ ನೋಡಿ ಈಗ ಬಾದಾಮಿ ಸಿಪ್ಪೆನೆಲ್ಲ ಸುಲಿದಿದ್ದೀನಿ, ಅದೇ ಕೂಡ ಎದ್ದಿದ್ದಾಳೆ. ಸೊ ಅದಕ್ಕೊಂಚೂರು ಜೇನುತುಪ್ಪ ಹಾಕ್ಬಿಟ್ಟು ಕೊಟ್ಟರೆ ಸೊ ತಿನ್ಕೊತಾಳೆ. ಬನ್ನಿ ಈಗ ಕೊಡೋಣ ಅವಳಿಗೆ. ಸೊ ಈಗ ಅದೇ ಕೂಡ ಎದ್ದಿದ್ದಾಳೆ, ಅವಳಿಗೆ ಫ್ರೆಶ್ ಅಪ್ ಮಾಡಿಸಿ ಸೊ ಬಾದಾಮಿ ಬಿಡಿಸಿ ಇಟ್ಟಿದ್ದೆ ಅಲ್ವಾ, ಅದನ್ನು ಕೊಟ್ಟಿದ್ದೀನಿ, ತಿಂತಾ ಇದ್ದಾಳೆ. ಗುಡ್ ಮಾರ್ನಿಂಗ್ ಕಂದ.
Good morning mamma.
ಇನ್ನೊಂದ್ಸತಿ ಗುಡ್ ಮಾರ್ನಿಂಗ್ ಕಂದ.
Good morning mamma.
ಹೀಗೆ ಚಪಾತಿ ಮತ್ತು ಆಲೂಗಡ್ಡೆ ಪಲ್ಯ ಮಾಡೋಣ ಅಂತ ಹೇಳಿಬಿಟ್ಟು ಸೊ ಚಪಾತಿ ಹಿಟ್ಟು ಕಲಿಸ್ತಾ ಇದ್ದೀನಿ. ಫಸ್ಟ್ ಚಪಾತಿ ಹಿಟ್ಟು ಕಲಿಸ್ಬಿಟ್ರೆ ಸೊ ಅಷ್ಟೊತ್ತಿಗೆ ಚಪಾತಿ ಹಿಟ್ಟು ಚೆನ್ನಾಗಿ ನೆಂದಿರುತ್ತೆ. ಹಾಗಾಗಿನೇ ತುಂಬಾ ದಿನ ಆಯಿತು ಚಪಾತಿ ಮಾಡಿ.
ಸೊ ನನ್ನ ಹಸ್ಬೆಂಡ್ಗೆ ಚಪಾತಿ ಅಂದರೆ ತುಂಬಾ ಇಷ್ಟಪಡ್ತಾರೆ. ಬಟ್ ಮಾರ್ನಿಂಗ್ ಅವ್ರು ಬೇಗ ಹೋಗ್ಬಿಡ್ತಾರೆ. ಹಾಗಾಗಿ ಅವರು ಕೆಲವೊಂದು ಸರಿ ರೇರ್ ಅವ್ರು ಲೇಟಾಗಿ ಹೋದಾಗ ತಿಂದ್ಬಿಟ್ಟು ಹೋಗ್ತಾರೆ. ಹಾಗಾಗಿ ನಾನೇನು ಮಾಡ್ತೀನಿ, ಒಂದೊಂದು ಸರಿ ನೈಟು ಚಪಾತಿ ಮತ್ತು ಎಗ್ ಬುರ್ಜಿ ಆ ಥರ ಮಾಡಿಬಿಡ್ತೀನಿ, ಅವರು ಇದ್ದರೆ ತಿಂತಾರಲ್ಲ ಅಂತ ಹೇಳಿಬಿಟ್ಟು.
ಸೊ ಈಗ ಇದಕ್ಕೊಂಚೂರು ಎಣ್ಣೆ ಹಾಕ್ಬಿಟ್ಟು ಕಲಿಸ್ಬಿಟ್ಟು ಪಲ್ಯ ಮಾಡೋಷ್ಟರಲ್ಲಿ ಎತ್ತಿಟ್ಬಿಟ್ರೆ ಚಪಾತಿ ಸಾಫ್ಟಾಗಿ ಸಖತ್ತಾಗಿ ಬರುತ್ತೆ. ಚಪಾತಿ ಕಲ್ಸೋದಂದ್ರೇ ತಲೆನೋವು ಫ್ರೆಂಡ್ಸ್. ಸೊ ನಿಮಗೂ ಚಪಾತಿ ಕಲ್ಸೋದಂದರೆ ತಲೆನೋವ ಏನು ಇಷ್ಟನಾ? ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಸೊ ನನಗಂತೂ ಚಪಾತಿ ಕಲ್ಸೋದಂದರೆ ಹೆಡ್ಡೇಕು. ಸೊ ಈಗ ಚಪಾತಿ ಕಲಸಿದ್ದೀನಿ, ಇದನ್ನು ಪ್ಲೇಟ್ ಮುಚ್ಚಿ ಒಂದು 10 ನಿಮಿಷ ಎತ್ತಿಟ್ಬಿಡೋಣ. ಈಗ ಸಿಂಪಲ್ಲಾಗಿ ಆಲೂ ಪಲ್ಯ ಹೇಗೆ ಮಾಡೋದಂತ ನೋಡೋಣ. ನಾನು ಆದ್ಯನಿಗೆ ನನಗಿಬ್ರಿಗೆ ಮಾತ್ರ ತೋರಿಸ್ತಾ ಇದ್ದೀನಿ. ಸೊ 3 ಆಲೂಗಡ್ಡೆ ತೊಗೊಂಡಿದ್ದೀನಿ. ಸೊ ಈಗ ಇದನ್ನು ಸಿಪ್ಪೆ ಎಲ್ಲ ನೀಟಾಗಿ ಬಿಡಿಸ್ಕೊಳ್ಳೋಣ. ತುಂಬ ಟೇಸ್ಟಿಯಾಗಿರುತ್ತೆ, ಸಿಂಪಲಾಗಿ ಈಸಿಯಾಗಿ ಮಾಡ್ಕೋಬೋದು. ಸೊ ಖಂಡಿತ ನೀವು ಟ್ರೈ ಮಾಡಿ ಫ್ರೆಂಡ್ಸ್.
ಸೊ ಈಗ ಆಲೂಗಡ್ಡೆನ ಸಿಪ್ಪೆನೆಲ್ಲ ಸುಲಿದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಈ ಸೈಜಲ್ಲಿ ಕಟ್ ಮಾಡಿಕೊಂಡ್ರೆ ಸಾಕು. Because ಚಪಾತಿಗಲ್ವಾ ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ. ಸೊ ಅತಿ ಸಿಂಪಲ್ಲಾಗಿ ಮಾಡ್ಕೊಳ್ಬೋದು, ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಕೂಡ ಬೇಕಾಗೋದಿಲ್ಲ, ಕ್ವಿಕ್ಕಾಗಿ ಆಗಿಬಿಡುತ್ತೆ ನಿಮಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ. ಸೊ ಈಗ ಆಲೂಗಡ್ಡೆ ಎಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಾಯಿತು.
ಈಗ ಒಂದು ಮೀಡಿಯಮ್ ಸೈಜ್ ಆನಿಯನ್ನ ಅದೇ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಚಿಕ್ಕ ಟೊಮೊಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಈ ರೀತಿ ಹಚ್ಚಿ ಇಟ್ಕೊಂಡಿದ್ದೀನಿ. ಸೊ ಈಗ ಹೇಗೆ ಮಾಡೋದು ನೋಡೋಣ ಬನ್ನಿ. ಸೊ ಮೊದಲು ಎಣ್ಣೆ ಕಾಯೋಕ್ಕಿಟ್ಟು ಅದಾದಮೇಲೆ ಸ್ವಲ್ಪ ಸಾಸಿವೆ ಹಾಕಿ, ಸಾಸಿವೆ ಚಟಪಟ ಅಂತ ಸಿಡಿದ ಮೇಲೆ ಸೊ ಕರ್ಬೇವಿನ ಸೊಪ್ಪು, ಸೊ ಈಗ ಕಟ್ ಮಾಡಿ ಎತ್ತಿಟ್ಕೊಂಡಿದ್ವಿ ಅಲ್ವಾ ಈರುಳ್ಳಿ, ಅದನ್ನು ಕೂಡ ಹಾಕಿ ಒಂದು 5 ನಿಮಿಷ ಲೋ ಫ್ಲೇಮಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈರುಳ್ಳಿ ಒಂದು ಸ್ವಲ್ಪ ಎಣ್ಣೆದಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಸೊ ಈರುಳ್ಳಿ ಸ್ವಲ್ಪ ಫ್ರೈ ಆದ ನಂತರ ಕೊತ್ತಂಬರಿ ಮತ್ತು ಟೊಮೊಟೊ ನಾವು ಕಟ್ ಮಾಡಿ ಇಟ್ಕೊಂಡಿದ್ವಿ ಅಲ್ವಾ, ಅದನ್ನು ಕೂಡ ಹಾಕಿ ಟೊಮೊಟೊ ಸ್ವಲ್ಪ ಎಣ್ಣೆಯಲ್ಲೇ ಸ್ಮ್ಯಾಶ್ ಆಗಬೇಕು, ಅಷ್ಟು ತನಕ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಸೊ ನೋಡಿ ಈಗ ಸ್ವಲ್ಪ ಟೊಮೊಟೊ ಮತ್ತು ಆನಿಯನ್ ಎಲ್ಲ ಸ್ಮ್ಯಾಶ್ ಆಗಿ ಚೆನ್ನಾಗಿ ಆ ಎಣ್ಣೆಯಲ್ಲೇ ಬೆಂದಿದೆ. ಸೊ ಇವಾಗ ನಾವು ಆಲೂಗಡ್ಡೆನ ಚಿಕ್ಕದಾಗಿ ಕಟ್ ಮಾಡಿ ತೊಳೆದು ಎತ್ತಿಟ್ಕೊಂಡಿದ್ವಿ ಅಲ್ಲ, ಸೊ ಆಲೂಗಡ್ಡೆನ ಹಾಕ್ಬಿಟ್ಟು ಚೆನ್ನಾಗಿ ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೊಳ್ಬೇಕು. ಸೊ ಸ್ವಲ್ಪ ಎಣ್ಣೆಲ್ಲೇ ಫ್ರೈ ಮಾಡಿಕೊಂಡ್ರೆ ಬೇಗ ಬೆಂದ್ಬಿಡುತ್ತೆ. ಸೊ ಹಾಗಾಗಿನೇ ಈ ರೀತಿ ಎಲ್ಲ ಚೆನ್ನಾಗಿ ಮಸಾಲೆ ಏನು ಟೊಮೊಟೊ, ಈರುಳ್ಳಿ, ಆಲೂಗಡ್ಡೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಸೊ ಅಷ್ಟು ತನಕ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿಬಿಟ್ಟು ಒಂದು ಲೋ ಫ್ಲೇಮಲ್ಲೇ ಪ್ಲೇಟ್ನ ಮುಚ್ಚಿ ಒಂದು 10 ನಿಮಿಷ ಬೇಯಿಸ್ಕೊಳ್ಬೇಕಾ. ಸೊ ಈಗ 10 ನಿಮಿಷ ಆದಮೇಲೆ ಓಪನ್ ಮಾಡಿ ಸ್ವಲ್ಪ ಅರಿಶಿನ ಆ್ಯಡ್ ಮಾಡಿ ಸೊ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಿರ್ಬೋದು ಈಗ ಒಂದು 0.5% ನಮಗೆ ಆಲೂಗಡ್ಡೆ ಬಾಯ್ಲ್ ಆಗಿದೆ. ಸೊ ಎಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ರುಚಿಗೆ ತಕ್ಕಷ್ಟು ಸಾಲ್ಟ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಆ್ಯಡ್ ಮಾಡಿಕೊಂಡು ಇನ್ನೊಂದು ಸತಿ ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಡಬೇಕಾಗತ್ತೆ. ಮತ್ತು ಮಿಕ್ಸ್ ಮಾಡಿದ ನಂತರ ಸೊ 1 ಟೇಬಲ್ ಸ್ಪೂನ್ ಅಷ್ಟು ನಾನು ಸಾಂಬಾರು ಪುಡಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈಗ ಕಲರ್ಗೆ ಒಂದು ಚಿಟಿಕೆ ಅಷ್ಟು ಕಾಶ್ಮೀರಿ ಚಿಲ್ಲಿ ಪೌಡ್ರನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಖಾರ ನೋಡ್ಕೊಂಡು ಆ್ಯಡ್ ಮಾಡ್ಕೊಳ್ಳಿ, because sambar ಪುಡಿಯಲ್ಲೂ ಸ್ವಲ್ಪ ಖಾರ ಇರುತ್ತಲ್ಲ, ಹಾಗಾಗಿನೇ. ಸೊ ಈಗ ಮಸಾಲೆ ಪದಾರ್ಥ ಎಲ್ಲ ಹಾಕಿದ್ಮೇಲೆ ಒಂದು ಚೆನ್ನಾಗಿ ಒಳ್ಳೆ ಮಿಕ್ಸ್ ಕೊಡಬೇಕು. ಸೊ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ನಿಮಗೆ ಆಲೂಗಡ್ಡೆ ಪಲ್ಯ ಅಂತ ಹೇಳ್ಬಿಟ್ಟು. ಸೊ ನಾವು ಇನ್ನೊಂದು ಥರ ಆಲೂಗಡ್ಡೆ ಪಲ್ಯ ದೋಸೆಗೆಲ್ಲ ಮಾಡ್ತೀವಲ್ಲ, ಅದಕ್ಕಿಂತ ಇದು ಎಸ್ಪೆಷಲಿ ಚಪಾತಿಗೆ ಮತ್ತು ಬೇಳೆ ಸಾರು ಮಾಡಿದಾಗ ಸೈಡ್ ಡಿಶ್ ಆಗಿ ಕೂಡ ಯೂಸ್ ಮಾಡ್ಬೋದು, ತುಂಬಾ ಸಖತ್ತಾಗಿರುತ್ತೆ. ಸೊ ಎಲ್ಲ ಮಿಕ್ಸ್ ಮಾಡಿದ ನಂತರ ಆಲೂಗಡ್ಡೆ ಬೇಯೋಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಹಾಕಿ ಸೊ ನಾವು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸೊ ಇದು ನಿಮಗೆ ಗ್ರೇವಿ ಟೈಪ್ ಬೇಕು ಅಂತ ಹೇಳಿದ್ರೆ ಗ್ರೇವಿ ಟೈಪ್ ಆದರೂ ಮಾಡ್ಕೊಳ್ಬೋದು, ಇಲ್ಲ ಪಲ್ಯ ಥರ ಬೇಕಂದರೆ ಸೊ ಪಲ್ಯ ಥರ ಆದರೂ ಮಾಡ್ಕೊಳ್ಬೋದು. ಸೊ ಈಗ ಒಂದು 10 ನಿಮಿಷ ನಾವು ಲಿಡ್ನ ಕ್ಲೋಸ್ ಮಾಡಿ ಬೇಯಿಸ್ಕೊಳ್ಬೇಕು. 10 ನಿಮಿಷ ಆದಮೇಲೆ ನಾನು ಪ್ಲೇಟ ಓಪನ್ ಮಾಡಿ ಸೊ ತೋರಿಸ್ತಾ ಇದ್ದೀನಿ ಎಷ್ಟು ಸಖತ್ತಾಗಿ ಆಲೂಗಡ್ಡೆ ಪಲ್ಯ ರೆಡಿಯಾಗಿದೆ ಅಂತ ಹೇಳ್ಬಿಟ್ಟು. ಸೊ ಇದು ತುಂಬಾ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸಿಂಪಲಾಗಿ ಈಸಿಯಾಗಿ ಮಾಡ್ಕೊಳ್ಬೋದು. ಸೊ ಈಗ ರೆಡಿ ಆಯಿತು, ಇವಾಗ ಟೇಸ್ಟ್ ಮಾಡೋದೇನೆ. ಸೊ ಇನ್ನು ಮೇಡಮ್ ಅವರು ಬೆಳಗ್ಗೆ ಟಿಫನ್ ಮಾಡಿಕೊಂಡು ಎದುರುಗಡೆ ಮನೆಗೆ ಆಟ ಆಡೋಕ್ಕೆ ಹೋಗಿದ್ದು, ಈಗ ಬಂದಿದ್ದಾರೆ. ಈಗ ಸ್ನಾನ ಮಾಡಿಸಿ, ಸೊ ಆಪಲ್ ಜ್ಯೂಸ್ ಮಾಡಿಕೊಡಿ ಮಮ್ಮ ಅಂತ ಬೆಳಗ್ಗೆನೇ ಕೇಳ್ಬಿಟ್ಟು ಹೋಗಿದ್ರು. ಹಾಗಾಗಿ ಆಪಲ್ ಜ್ಯೂಸ್ ಮಾಡಿಕೊಟ್ಟೆ. ಆಪಲ್ ಮಿಲ್ಕ್ ಶೇಕು ಕುಡಿತಾ ಇದ್ದಾಳೆ. ಆಟ ಆಡೋಕ್ಕೆ ಯಾರಾದರೂ ಸಿಕ್ಕಿದ್ರೆ ಊಟ ಬೇಡ, ನೀರು ಬೇಡ, ಏನೂ ಬೇಡ, ಇಡೀ ದಿನ ಬೇಕಾದರೆ ಹಾಗೇ ಇದ್ಬಿಡ್ತಾಳೆ. ಕೇಳೋದೇ ಇಲ್ಲ ಅವಳು, ನೀರೂ ಕೇಳೋದಿಲ್ಲ, ಹೊಟ್ಟೆ ಹಸಿವು ಅಂತ ಕೇಳೋದೇ ಇಲ್ಲ. ನಾವು ಕರೆದು ಸೊ ಏನಾದರೂ ಫೀಡ್ ಮಾಡಬೇಕು, ನೀರು ಕೊಡಬೇಕು, ಆ ಥರ ಹುಡುಗಿ ಇವಳು.
ಈಗ ಟೈಮ್ ಬಂದು 5 o'clock ಆಗಿದೆ. ಬೆಳಗ್ಗೆ ಪೂಜೆ ಮಾಡೋಕ್ಕೆ ಲೇಟ್ ಆಯಿತು, ಹಾಗಾಗಿ ಈಗ ಪೂಜೆ ಎಲ್ಲ ಫಿನಿಶ್ ಮಾಡಿ ಮತ್ತು ಕಾಫಿ ಮಾಡೋಕ್ಕೆ ಹಾಲು ಕೂಡ ಖಾಲಿ ಆಗಿತ್ತು. ನಾನು ಅದೇ ಇಬ್ಬರು ಹೋಗಿ ಹಾಲು ತೊಗೊಂಡು ಸೊ ಬಂದ್ವಿ. ಈಗ ಕಾಫಿ ಮಾಡ್ಕೊಂಡು ಕುಡಿಬೇಕು, ಅದೇನಿಗೂ ಹಾಲು ಕಾಯಿಸ್ಕೊಡ್ಬೇಕು. ಇನ್ನು ಇವತ್ತು ಮಧ್ಯಾಹ್ನ ಅಡುಗೆ, ಬೆಳಗ್ಗೆದು ಆಲೂಗಡ್ಡೆ ಗೊಜ್ಜಿತ್ತಲ್ಲ, ಅದೇ ಬೆಳಗ್ಗೆ ಇನ್ನು ಇವತ್ತು ಮಧ್ಯಾಹ್ನ ಅಡುಗೆಗೆ ಆಲೂಗಡ್ಡೆ ಗೊಜ್ಜಿತ್ತು. ಸೊ ಅದನ್ನೇ ರೈಸ್ ಜೊತೆ ತಿಂದ್ಕೊಂಡ್ವಿ. ಆದ್ಯನಿಗೆ ಸ್ವಲ್ಪ ಮೊಸರನ್ನ ತಿನ್ನಿಸ್ದೆ, because ಅವಳಿಗೆ ಮೊಸರನ್ನ ಇಷ್ಟ. ಹಾಗಾಗಿ ಸಾಂಬಾರು ಕೂಡ ಮಾಡಿಲ್ಲ ಇವತ್ತು ಮಧ್ಯಾಹ್ನ. ಮಧ್ಯಾಹ್ನ ಸಾಂಬಾರು ಮಾಡಿದ್ರೆ ಸ್ವಲ್ಪ ಈಸಿ ಆಗುತ್ತೆ, ನೈಟಿಗೆ ಮುದ್ದೆ ಅಥವಾ ರೈಸ್ ಏನಾದರೂ ಮಾಡ್ಕೋಬೋದು. ಮಧ್ಯಾಹ್ನ ಸಾಂಬಾರು ಮಾಡಿಲ್ವಲ್ಲ, ಸೊ ಇವಾಗ ಸಾಂಬಾರು ಕೂಡ ಮಾಡಬೇಕು. ಕಾಫಿ ಮಾಡ್ಕೊಂಡು ಕುಡಿದು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡಿ ಅದಾದಮೇಲೆ ಸಾಂಬಾರು ಮಾಡ್ತೀನಿ. ಸೊ ಈಗ ಕಾಫಿ ಮಾಡ್ಕೊಂಡು ಕುಡಿಯೋಣ ಬನ್ನಿ.
ಇವತ್ತು ಮಂಗಳವಾರ ಆಗಿರೋದ್ರಿಂದ ಸಿಂಪಲಾಗಿ ಈ ರೀತಿ ಪೂಜೆ ಮಾಡಿಕೊಂಡೆ. ಸೊ ಇವತ್ತಿನ ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸೊ ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ದೇವರೆಲ್ಲರಿಗೂ ಒಳ್ಳೇದು ಮಾಡಿ. Thank you so much.